ಅಬಕಾರಿ ಪೊಲೀಸ್ ಪೇದೆಗೆ ಮನೆಯೊಂದರಲ್ಲಿ ಕೂಡಿ ಹಾಕಿ ಹಲ್ಲೆ. ಅಬಕಾರಿ ಪೊಲೀಸ್ ಪೇದೆ ಪರಶುರಾಮ್ ಚೌಹಾಣ್ ಮನೆಯಲ್ಲಿ ಕೂಡಿ ಹಾಕಿ ಹಿಗ್ಗಾಮುಗ್ಗಾ ಥಳಿತ. ಪೊಲೀಸ್ ಪೇದೆ ಮೇಲೆ ಅಮಾನವೀಯ ಕೃತ್ಯ. ಕಳ್ಳಬಟ್ಟಿ ಬಗ್ಗೆ ಮಾಹಿತಿ ನೀಡಿದವರ ಹೆಸರು ಹೇಳಿ, ಹೆಸರು ಹೇಳದಿದ್ದರೆ ನಿಮಗೆ ಸಾಯಿಸ್ತೇವೆಂದು ಕೊಲೆ ಬೆದರಿಕೆ. ಪೇದೆ ಜೊತೆ ತೆರಳಿದ್ದ ಹೋಂಗಾರ್ಡ್ ಭೀಮರಾವ್ಗೂ ಹಲ್ಲೆ. ಹೋಂಗಾರ್ಡ್ಗೆ ಮನೆ ಹೊರಭಾಗದಲ್ಲಿಯೇ ಹಲ್ಲೆ. ಯಾದಗಿರಿ ಜಿಲ್ಲೆಯ ಗುರುಮಿಟ್ಕಲ್ ತಾಲೂಕಿನ ಫಸ್ಪುಲ್ ತಾಂಡದಲ್ಲಿ ನಡೆದ ಘಟನೆ. ಕಳ್ಳಬಟ್ಟಿ ಅಡ್ಡೆ ಮೇಲೆ ರೇಡ್ ಮಾಡಲು ಬಂದಿದ್ದಾರೆಂದು ತಿಳಿದು ಹಲ್ಲೆ. ಅಬಕಾರಿ ಅಧಿಕಾರಿಗಳ ಅನುಮತಿ ಪಡೆದು ಎಂದಿನಂತೆ ಬೀಟ್ ಕರ್ತವ್ಯಕ್ಕೆ ತೆರಳಿದ್ದ ಅಬಕಾರಿ ಪೇದೆ ಪರಶುರಾಮ್. ಕಳ್ಳಬಟ್ಟಿ ತಯಾರಿ ಮಾಡುವವರ ಬಗ್ಗೆ ಮಾಹಿತಿ ಪಡೆಯಲು ಗಸ್ತು ತಿರುಗಲು ಹೋಗಿದ್ದ ಪೇದೆ. ಈ ವೇಳೆ ನಿಂಗಣ್ಣ, ಶಂಕ್ರಿಬಾಯಿ ಹಾಗೂ ಹಲವರಿಂದ ಪೇದೆಗೆ ತಡೆ. ನೀವು ಯಾಕೆ ನಮ್ಮೂರಿಗೆ ಬಂದಿದ್ದೀರಿ? ನಿಮಗೆ ಮಾಹಿತಿ ಕೊಟ್ಟವರು ಯಾರು? ಮಾಹಿತಿ ನೀಡಿದವನ ಹೆಸರು ಹೇಳದಿದ್ದರೆ ನಿಮಗೆ ಬಿಡುವುದಿಲ್ಲವೆಂದು ಆವಾಜ್. ಕೈಕಾಲು ಮುರಿಯುತ್ತೇವೆ ಎಂದು ಆವಾಜ್. ಈ ವೇಳೆ ಮಾಹಿತಿದಾರನಿಗೆ ಫೋನ್ ಮೂಲಕ ಆವಾಜ್ ಹಾಕಿದ ಮಹಿಳೆಯರು. ಕಳ್ಳಬಟ್ಟಿ ಬಗ್ಗೆ ಮಾಹಿತಿ ನೀಡಿದ ಮಾಹಿತಿದಾರನ ತಂದೆ ತಾಯಿಗೂ ಹಲ್ಲೆ ಮಾಡಿದ ದಂಧೆಕೋರರು. ಕಲ್ಲಿನಿಂದ ಹೊಡೆದು ಹಲ್ಲೆ. ಠಾಣೆಗೆ ಕಲ್ಲು ತೆಗೆದುಕೊಂಡು ಬಂದ ಮಹಿಳೆ. ಪೊಲೀಸ್ ಪೇದೆಗೆ ಮನೆಯಲ್ಲಿ ಕೂಡಿ ಹಾಕಿ ಹಲ್ಲೆ ಮಾಡಿ ನಂತರ ಶರ್ಟ್ ಹಿಡಿದು ಎಳೆದುಕೊಂಡು ಬಂದ ಅಕ್ರಮ ದಂಧೆಕೋರರು. ಹಲ್ಲೆ ಮಾಡಿ ಪೇದೆ ಹಾಗೂ ಹೋಂಗಾರ್ಡ್ ಇಬ್ಬರ ಮೊಬೈಲ್, ಬೈಕ್ ಕಸಿದುಕೊಂಡು ಆವಾಜ್. ಪೇದೆಯ 20 ಗ್ರಾಂ ಚಿನ್ನದ ಸರ ದೋಚಿದ ಹಲ್ಲೆಕೋರರು. ಹಲ್ಲೆ ಮಾಡಿ ಪೇದೆ ವಿರುದ್ಧ ದೂರು ನೀಡಲು ಠಾಣೆಗೆ ಕರೆದುಕೊಂಡು ಬಂದ ನಿಂಗಣ್ಣ. ಗುರುಮಠಕಲ್ ಪೊಲೀಸ್ ಠಾಣೆಯಲ್ಲಿ ಈ ಬಗ್ಗೆ ಕೇಸ್ ದಾಖಲು.
आजो तारी गोण गाडी टांगे तोडा तारी। तोर काटन तार कतरा बजे बोलता चाहे बिटरो। ए, ए, नाना कदाची मारा बैंक
मार मिंजे घालो।
राघव।